Welcome to Aishwarya vlogs. ನಾನಿಲ್ಲಿ ಉರುಳಿಬೇಳೆ ಹಪ್ಪಳ ಮಾಡುವ ವಿಧಾನವನ್ನು ತೋರಿಸ್ತಿದ್ದೀನಿ. ಇಲ್ಲಿ ಉರುಳಿಬೇಳೆಗೆ ಒಂದು ಅರ್ಧ ಕೆ ಜಿ ಉದ್ದಿನಬೇಳೆ ಮತ್ತು ತಣ್ಣಿ ಬೇಳೆನ ಆ್ಯಡ್ ಮಾಡ್ಕೋತಿದ್ದೀನಿ. ಎರಡು ಒಂದೇ ಅರ್ಧ ಅರ್ಧ ಕೆ ಜಿನೇ ಆ್ಯಡ್ ಮಾಡ್ಕೋತಿದ್ದೀನಿ. ಅರ್ಧ ಅರ್ಧ ಕೆ ಜಿ ಹಾಕೊಂಡಾದ್ಮೇಲೆ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಮಿಲ್ಗೆ ಕೊಟ್ಟು ಕಳಿಸ್ತಿದ್ದೀನಿ ಹಸಿಟ್ಟು ಮಾಡಿಸ್ಕೊಂಡು ಬರೋಕ್ಕೆ. ಅದಾದಮೇಲೆ ಇಲ್ಲಿ ಖಾರ ರುಬ್ಲಿಕ್ಕೆ ಒಣಮೆಣ್ಸಿಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಖಾರ ರುಬ್ಕೊಂಡಿದ್ದೀನಿ. ಖಾರ ರುಬ್ಕೊಂಡಾದ್ಮೇಲೆ ಇಲ್ಲಿ ಹಸಿಟ್ಟಿಗೆ ಎಳ್ಳು ಜೀರಿಗೆನ ಹಾಕಿ, ಎಳ್ಳು ಮಾತ್ರ ಹಾಕ್ಕೊಂಡಿದ್ದೀನಿ, ಜೀರಿಗೆ ಆ್ಯಡ್ ಮಾಡ್ಕೊಂಡಿಲ್ಲ. ಮ ಒಂದಿನ ಹಿಂದೆ ನೈಟೇ ಕೊಟ್ಟು ಕಳಿಸಿದ್ದು ಇದನ್ನ ಹಸಿಟ್ಟನ್ನ ಮಿಲ್ ಮಾಡಿಸ್ಕೊಂಡು ಬರೋಕ್ಕೆ. ಆ ಹಸಿಟ್ಟು ಮಿಲ್ ಮಾಡಿಸ್ಕೊಂಡು ಬಂದು ನೆಕ್ಸ್ಟ್ ಡೇ ಹಪ್ಳ ಮಾಡ್ತಾಯಿರೋದು. ಸುಡೋ ಹಸಿಟ್ಟಲ್ಲೇ ಮಾಡ್ತಾಯಿಲ್ಲ. ಇದಾದಮೇಲೆ ಇಲ್ಲಿ ರುಬ್ಬಿದಂಥ ಖಾರನ ಹಾಕ್ಕೊಂಡು ಹೊಂದಿಸ್ಕೊತಾ ಇದ್ದೀವಿ ಎಲ್ಲ ಕಡೆಯೂ ಚೆನ್ನಾಗಿ ಹಸಿಟ್ಟನ್ನ. ಹಸಿಟ್ಟು ಖಾರಕ್ಕೆ ಒಂದು ಬೇಕಲ್ಲ ಆ ಥರ ನೀಟಾಗಿ ಇಲ್ಲಿ ಯಾವುದೇ ಥರ ನೀರನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಫಸ್ಟು ಫ ಬರೀ ಖಾರನೂ ಹಸಿಟ್ಟನ್ನ ಹೊಂದಿಸ್ಕೋತಾ ಇರೋದಷ್ಟೇ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾವು ಖಾರ ರುಬ್ಬಿದಂಥ ನೀ ಜಾರ್ಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತವ್ರೆ. ಅದು ಖಾರ ಇರುತ್ತಲ್ಲ, ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ ಬರೀ ನೀರು ಹಾಕೋಕ್ಕಿಂತ ಖಾರದ ನೀರಲ್ಲಿ ಹಾಕಿದ್ರೆ ಅಂತ. ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಅತಿ ತೆಳುವಾಗೂ ಕಲಿಸ್ಬಾರ್ದು, ಒಂದೇ ಸಲ ನೀರು ಹಾಕ್ಕೊಂಡು ಕಲ್ಸೋಕೆ ಹೋಗ್ಬಾರ್ದು. ಯಾಕಂದರೆ ಇದು ತುಂಬ ತೆಳುವಾದರೆ ಲಟ್ಸೋಕ್ಕಾಗೋದಿಲ್ಲ. ಇದನ್ನ ಚಪಾತಿ ಒತ್ತುತ್ತೀವಲ್ಲ ಆ ಥರ ಒತ್ತಬೇಕು. ಅದಾದಮೇಲೆ ಇಲ್ಲಿ ನೀಟಾಗಿ ಕಲಿಸ್ಕೊತಾ ಇದ್ದೀವಿ. ಈ ಥರ ಹಪ್ಳಗಳೆಲ್ಲ ಮಾಡಿಟ್ಕೊಂಡ್ರೆ ಚಳಿಗಾಲ ಟೈಮಲ್ಲಿ, ಮಳೆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ರೀತಿ. ಈ ಥರ ಬೇಸಿಗೆ ಟೈಮಲ್ಲೇ ಮಾಡಿಟ್ಕೋಬೇಕು ಅಂತ ಇವಾಗ ಮಾಡ್ತಾಯಿದ್ದೀವಿ. ಇದನ್ನು ಮತ್ತು ಅಕ್ಕಿ ಹಪ್ಪಳ ಎರಡೂ ಮಾಡಿದ್ದೀವಿ. ಮತ್ತು ಇಲ್ಲಿ ಹಸಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಡು ಒಂದು ಅದಕ್ಕೆ ಕಲಿಸ್ಕೋತಾ ಇದ್ದೀವಿ. ಅಕ್ಕಿ ಹಪ್ಪಳನೂ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಅದಾದಮೇಲೆ ಲಾಸ್ಟಲ್ಲಿ ಈ ಥರ ಬಂತು ಹಸಿಟ್ಟು ಕಲಸಿದ್ದು. ಕಲ್ಸ ಎಲ್ಲ ಕಲ್ಸ ಎಲ್ಲನೂ ಕಲಿಸ್ಕೊಂಡಾದ್ಮೇಲೆ ಇಲ್ಲಿ ಮಾಮೂಲಿ ಹರಿತಾ ಇದ್ದೀವಲ್ವ, ಹರಿಯೋಕ್ಕೆ ಈ ಥರ ಸಣ್ಣ ಸಣ್ಣ ಬಟ್ಗಳು ಮಾಡಿಟ್ಕೊಂಡು ಸ್ವಲ್ಪ ಎಣ್ಣೆ ಮಾಡಿಕೊಂಡು ಬಟ್ಗಳನ್ನ ಈ ಥರ ಮಾಡಿಟ್ಕೊಂಡು ಕೆಳಗಡೆ ಹರಿಯೋಕ್ಕೆ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಹಾಕ್ಕೋಬೇಕು. ಅಕ್ಕಿ ಹಸಿಟ್ಟು ಹಾಕೊಳ್ದೇ ಹರಿಯೋಕ್ಕಾಗೋದಿಲ್ಲ. ಈ ಥರ ಒಂದು ಶೇಪಲ್ಲಿ ಹರ್ಕೋಬೇಕು. ಹರ್ಕೊಂಡಾದ್ಮೇಲೆ ಒಂದು ನೈಟ್ ಫುಲ್ಲು ಮನೆ ಒಳಗಡೆನೆ ಬಿಸಿಲಿಗೆ ಹಾಕ್ತಾನೆ ಮನೆ ಒಳಗಡೆನೆ ಇವನ್ನ ಆರಾಕಬೇಕು. ಮ ಯಾವುದೇ ರೀತಿ ಸೀರೆನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಚಾಪೆ ಮೇಲೆ ಹಾಕಿರೋದು. ಆ ಮನೆ ಒಳಗಡೆನೆ ಆರಾಕಿ ನೆಕ್ಸ್ಟ್ ಡೇ ಬಿಸಿಲಲ್ಲಿ ಒಣಗಿಸಿದ್ಮೇಲೆ ಈ ಥರ ಬಂತು ಶೇಪು. ತುಂಬ ಚೆನ್ನಾಗಿತ್ತು ಮತ್ತು ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಉದ್ದಿನ ಹಪ್ಪಳ. ಫ್ರೆಂಡ್ಸ್ ಪ್ಲೀಸ್ ನೀವು ಮಾಡ್ಕೊಳ್ಳಿ. ಇಲ್ಲಿ ಎಲ್ಲನೂ ಒಂದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊತಿದ್ದೀನಿ. Thank you for watching my video. Please subscribe ಮಾಡ್ಕೊಳ್ಳಿ, ಮರೀದಾನೆ ಬೆಲ್ ಬಟನ್ನ ಪ್ರೆಸ್ ಮಾಡಿ.